ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ನಿಮಗೆ ಗೊತ್ತಿರ್ಬೋದು ಈ ಚಂದನ್ ಅವರ ಪ್ರಕರಣ ಏನಿದೆ, ಚಂದನ್ ಅವರು 50 ಲಕ್ಷ ತಗೊಂಡಿದ್ದಾರೆ ಅನ್ನೋ ಒಂದು ಆರೋಪ ಮಾಡಿದಂತಹ ಸುಮಂತ್ ಪ್ರಕರಣ. ಸೊ ಆಲ್ರೆಡಿ ಚಂದನ್ ಕ್ಲಿಯರ್ ಮಾಡಿದ್ರು, ಕೆಲವೊಂದು ಎವಿಡೆನ್ಸ್ ಕೊಟ್ಟು ನೀವು ಪ್ರೂವ್ ಮಾಡೋಕ್ಕಾಗದ್ರೆ ಪ್ರೂವ್ ಮಾಡಪ್ಪ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಟಿದ್ರು. ಅದಾದ್ಮೇಲೆ ಅವ್ರ ಕೈ ಪ್ರೂವ್ ಮಾಡೋಕ್ಕಾಗ್ಲಿಲ್ಲ. ಅದಾದ್ಮೇಲೆ ಇವ್ರು ಬಂದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು, ಮಾನನಷ್ಟ ಮೊಕದ್ದಮೆ ಆಗ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಇಲ್ಲಿ ವಿಷಯ ಏನಪ್ಪಾ ಅಂತಂದ್ರೆ, ಈ ಸುಮಂತ್ ಅನ್ನೋರು ಯಾರ ಮಾತನ್ನ ಕೇಳಿ ಅವ್ರ ಮೇಲೆ ಆರೋಪ ಮಾಡಿದ್ರು ಅಂದ್ರೆ ಅಭಿಷೇಕ್ ಅನ್ನೋರ ಮಾತನ್ನ ಕೇಳಿ, ಇನ್ನೊಬ್ಬ youtuber Abhishek ಅನ್ನೋರ ಮಾತನ್ನ ಕೇಳಿ ಚಂದನ್ ಅವ್ರ ಮೇಲೆ ಆರೋಪನ ಮಾಡಿದ್ರು. ಸೊ ಬನ್ನಿ ಹಾಗಾದ್ರೆ ಈಗ Abhishek SIT ತನಿಖೆಯಲ್ಲಿದ್ರು, ಅಂದ್ರೆ SIT investigation ಇದ್ರು. ಸೊ ಈಗ ಹೊರಗಡೆ ಬಂದಿದ್ದಾರೆ, ಅವ್ರನ್ನ ಕಾಲ್ ಮಾಡಿ ತಿಳ್ಕೊಳ್ಳೋಣ, ಅವ್ರಿಗೂ ಇವ್ರಿಗೆ ಏನ್ ಲಿಂಕ್ ಇದೆ, ಇವ್ರು ಏನಾದ್ರು ಹೇಳಿದ್ರಾ, ಸೊ ಏನ್ ಮಾತಾಡಿದ್ರು ಅವ್ರಿಬ್ರ ಮಧ್ಯೆ ಕಮ್ಯುನಿಕೇಶನ್, ಸೊ ತಿಳ್ಕೊಳ್ಳೋಣ. ಡೈರೆಕ್ಟ್ ಕಾಲೇ ಮಾಡ್ಬಿಡೋಣ. ಹಲೋ Abhishek ಅವರೇ, ನಮಸ್ತೆ.
ಹಲೋ, ಹಾಂ ಸರ್ ಹೇಳಿ.
ನಾನು ಮಧು ಅಂತ ಪಬ್ಲಿಕ್ ಚಾಯ್ಸ್ ಕನ್ನಡದಿಂದ.
ಹಾಂ ಹಾಂ ಹಾಂ
ನಿಮಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ನೀವು SIT investigation ತನಿಖೆ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀರಾ.
ಹ್ಞೂ ಹ್ಞೂ
ಇವಾಗ ಏನು ಆಗಂದ್ರೆ ಹೊರಗಡೆ ನಿಮಗೆ ಸುದ್ದಿ ಗೊತ್ತಾಗಿದೆ ಏನಾಗಿದೆ ಅಂದ್ರೆ, ಸುಮಂತ್ ಅನ್ನೋರು ನೀವು ಒಳಗಡೆ ಇದ್ದಾಗ ಸುಮಂತ್ ಅನ್ನೋರು ಇವ್ರ ಮೇಲೆ, ಚಂದನ್ ಅವ್ರ ಮೇಲೆ ಆರೋಪ ಮಾಡಿದ್ರು, ನೀವು 50 ಲಕ್ಷ ತಗೊಂಡಿದ್ದೀರಾ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಅದು ನನ್ನ ಸೇರ್ಸಿ ಆರೋಪ ಮಾಡಿದ್ದಾನೆ.
ಅದರಲ್ಲಿ ನಿಮ್ ಜೊತೆ ಅಂದ್ರೆ ನೀವೇ ಅವ್ರಿಗೆ ಹೇಳಿದಿರಾ, ಸೊ ನೀವೊಂದು ಹಿಂಟ್ ಕೊಟ್ಟಿದ್ದೀರಾ ಅನ್ನೋ ಒಂದು ಉದ್ದೇಶದ ಮೇಲೆ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ
ಸೊ ನಿಮ್ಗೂ ಅವ್ರಿಗೂ ಏನು ಕಮ್ಯುನಿಕೇಶನ್ ಆಗಿತ್ತಾ ಈ ವಿಚಾರದಲ್ಲಿ?
ಹ್ಞೂ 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 ಇಲ್ಲ ಇಲ್ಲ ಸರ್, ಆಕ್ಚುಲಿ ಅವ್ನು ನನ್ನ ಫ್ರೆಂಡ್ 2 ವರ್ಷದಿಂದ ಅಂತ ಹೇಳ್ತಾನೆ.
ಹಾ ಹಾ ಹಾ
ಅವನನ್ನ ನಾನು ಮೊದಲನೇದಾಗಿ ನೋಡಿದ್ದು ಅಥವಾ ನನ್ನ ನಂಬರ್ ಎಕ್ಸ್ಚೇಂಜ್ ಆಗಿದ್ದೆ ಚಂದನ್ಗೌಡರು ಬಟ್ಟೆ ಅಂಗಡಿ ಓಪನ್ ಆಯ್ತಲ್ಲ ಈ ವರ್ಷ ಫೆಬ್ರವರಿಯಲ್ಲಿ, ಆಗ ಅವನು ನನಗೆ ಕಾಂಟ್ಯಾಕ್ಟ್ ಆಗಿದ್ದು.
ಓಕೆ. ಹಾ ಹಾ ಹಾ
ಹಾಗೆ ಆಗೊಂದು 10 ನಿಮಿಷ 15 ನಿಮಿಷನ ಮಾತಾಡಿದ್ ನಾನು ಅಷ್ಟೇ.
ಎಲ್ಲಿ ಮಾತಾಡಿದ್ರಿ ಅಲ್ಲಿ?
ಕೇರ್ಪೇಟೆಲ್ಲೇ ಜನರಲ್ ಆಗದೆ ಮಾಮೂಲಿ ಯಾರು ಸಿಕ್ತಾಗ ಹೇಗೆ ಮಾತಾಡ್ತೀವಿ ಅದ್ ತರ ಮಾತಾಡ್ತೀವಿ.
ಓಕೆ.
ಅದು ಬಿಟ್ಬಿಟ್ಟು ಅವನು ಹೇಳ್ತಾನಲ್ಲ 2 ಅವರ್ ಮಾತಾಡಿದ್ವಿ ಅಂತ. ನಾನೇ ನನ್ಗೆ ಗೊತ್ತಿರೋ ಹತ್ರ ನಾನು 2 ಅವರ್ ಮಾತಾಡಕ್ ಹೋಗಲ್ಲ, ಅಂತದ್ರಲ್ಲಿ ಇವನು ಯಾವನಂತ ನಾನು ಅವನ ಜೊತೆ ಮಾತಾಡಕ್ ಹೋಗ್ಲಿ.
ಹ್ಮ್ ಹ್ಮ್ ಬಟ್ ಅವ್ರು ಏನ್ ಹೇಳಿದ್ರು, ನಾವು ಅವರು ವ್ಯಾನಲ್ಲಿ ಕುತ್ಕೊಂಡು ಓಮಿನಿನಲ್ಲಿ ಏನೋ ಕುತ್ಕೊಂಡು ಮಾತಾಡಿದ್ವಿ. ಸೊ ಅವಾಗ ಮಾತಾಡುವಾಗ ಕ್ಯಾಶುವಲ್ ಮಾತಾಡುವಾಗ ಈ ತರ ಒಂದ್ ಕೆಲವೊಂದು ಹೇಳಿದ್ರು ಅಂತ ಹೇಳಿದ್ರು.
ಇಲ್ಲ, ನಾನು ಅಲ್ಲಿ ಫಸ್ಟ್ ಆಫ್ ಆಲ್ ಓಮ್ನಿಲೇ ಹೋಗಿಲ್ಲ, ನಾನು ಅಲ್ಲಿ ಹೋಗಿರೋದೇ ಬಸ್ಸಲ್ಲಿ.
ಹಾ ಹಾ ಅಲ್ಲ, ಅವ್ರು ಹೇಳಿದ್ದು ಓಮಿನಿಲಿ ಬಂದ್ರು ಅಂತ ಅಲ್ಲ, ಬಟ್ ಓಮಿನಿನಲ್ಲಿ ಕುತ್ಕೊಂಡು ಮಾತಾಡಿದ್ವಿ ಅಂತ ಏನೋ ಹೇಳಿದ್ರು.
ಹ್ಮ್ ಹ್ಮ್ ಹಾ ಹಾ
ಅದೇನೋ ಬಸ್ ಸ್ಟ್ಯಾಂಡ್ ಹತ್ರನೋ ಅದೆಲ್ಲ ಓಮಿನಿ ಹತ್ರ ಕುತ್ಕೊಂಡು ಮಾತಾಡಿದ್ವಿ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ. ಓಮ್ನಿ ಮ್ಯಾಟ್ರ್ ಬಂದೇ ಇಲ್ಲ. ಓಮ್ನಿ ನಾವು ಇಲ್ಲಿ ಓಮ್ನಿನೇ ತಗೊಂಡೋಗಿ ಯಾವ ಓಮ್ನಿ ಕೂರ್ಲಿ ನಾನು ಅಲ್ಲಿ? ಯಾರು ಬೇರೆಯವ್ರಲ್ಲಿ ಕೊರಕ್ಕಾಗುತ್ತಾ? ಅದು 2 ಅವರ್ ಕೂರಕ್ಕಾಗುತ್ತೆ ಬೇರೆಯವ್ರ ಓಮ್ನಿ ಇಲ್ಲಿ ಕೂತ್ರು.
ಹ್ಮ್ ಹ್ಮ್ ಅಂದ್ರೆ ಹೌದೌದು. ಮತ್ತೆ ಯಾಕೆ ನಿಮ್ಮ ಹೆಸರು ತಗೊಂಡ್ರು ಅವರು?
ಆಕ್ಚುಲಿ ಏನು ಅಂದ್ರೆ ಈಗ ಧರ್ಮ ರಕ್ಷಕರು ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ ಅವರು, ಅದೇ ಇವ್ನು ಹೇಳಿರ್ತಾನೆ ಅಭಿ ನನ್ನ ಫ್ರೆಂಡು, ನನ್ಗೆ ಅವನ ಬಗ್ಗೆ ಎಲ್ಲ ಗೊತ್ತು ಅಂತ ಒಂದ್ ಕತೆ ಹೊಡೆದಿರ್ತಾನೆ.
ಹಾ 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 ಓಕೆ.
ಈ ತರ ಪ್ರಚಾರ ಗೊತ್ತಿರುತ್ತೆ.
ಹಾ ಹಾ
ಅವರು ಹೌದಾ ಬಾ ಅಂತ ಹೇಳ್ಕೊಂಡಿರ್ತಾರೆ. ಅದು ಇವನೊಂದ್ ರೀತಿ ಅವರು ಹ್ಯೂಮನ್ ಬಾಂಬ್ ತರ ಯೂಸ್ ಮಾಡ್ಕೋತಾ ಇದ್ದಾರೆ, ಹಂಗ ಹಾಕ್ಬಿಟ್ಟು ಕಳ್ಸ್ಬಿಡೋಣ ಅಲ್ಲಿಗೆ ಅಂತ.
ಹಾ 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 ಹಾ
ಬಟ್ ಅವ್ರು ಮಾಡ್ತಿರೋ ತಪ್ಪೇನು ಅಂದ್ರೆ, ಇವನ್ಗೆ ಇವನನ್ನ ಇವ್ರೊಟ್ಟಿಗೆ ಇಟ್ಕೊಂಡಿದ್ದಾರೆ ಬಾಂಬ್ ಕಟ್ಟಿ.
ಹಾ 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 ಹಾ
ಈಗ ಅದು ಅವ್ರೊಳಗೆ ಸಿಟ್ಕೊಂಡು ಅವ್ರಿಗೆ ಎಫೆಕ್ಟ್ ಆಗ್ತದೆ. ಅದೇ ನೋಡಿದ್ರಲ್ಲ ಯಾವ ತರ ಇವನು ಪ್ರಚಾರಕ್ಕೆ ನಾನು ನೆಗೆಟಿವ್ ಪಾಸಿಟಿವ್ ನಾನು ಅದೇ ನಂದು ಆಡಿಯೋ ಲೀಕ್ ಆಗ್ತಾ ಇದೆ.
ಹೌದು, ಆಡಿಯೋ ಹೌದು, ಅವನು ಕೇಳಿದ್ವಿ, ಆಡಿಯೋ ವೈರಲ್ ಆಗಿದೆ.
ಅದೇ ಅದೇ ಅದ್ರ ಜೊತೆಗೆ ಅವ್ರು ಹಿಂದೆ ಅವ್ರ ಹಿಂದೆ ಇರೋರು ಕೂಡ ಎಕ್ಸ್ಪೋಸ್ ಆಗ್ತಾ ಇದ್ದಾರಲ್ಲ.
ಹೌದು, ಅಂದ್ರೆ ಈಗ ಇವ್ರ ಹಿಂದೆ ಯಾರೋ ಇದಾರೆ ಅಂತ ಹೇಳ್ತೀರಾ?
ಅದೇ ಅವನೇ ಹೇಳಿದ್ದಾನಲ್ಲ, ಅವನೇ ಪ್ರೂಫ್ ಅಲ್ಲ ಅದಕ್ಕೆ.
ಅದೇ ಕೆಲವೊಂದು ಆಡಿಯೋದಲ್ಲೆಲ್ಲ ಆತರ ಬರ್ತಾ ಇದೆ, ಕೆಲವೊಂದು ಹೆಸರುಗಳು ಕೇಳಿ ಬರ್ತಾ ಇದೆ. ಕಿರಿಕೀರ್ತಿ ಅವ್ರದ್ದಾಗ್ಬೋದು, ಮತ್ತೆ ಅದ್ಯಾರೋ ವಿಕಾಸ್ ಗೌಡ ಅನ್ನೋರ್ದಾಗ್ಬೋದು, ಸಾರಿ ವಿಕಾಸ್ ಗೌಡ ಅಂದ್ರೆ ಇನ್ನೊಬ್ರು ಬೇರೆ ಇದ್ದಾರೆ, ವಿಕಾಸ್ ಅನ್ನೋರ್ದ, ವಿಕಾಸ್ ಯಾತ್ರಾ ಏನೋ ಅವ್ರ ಹೆಸರು, ಶಾಸ್ತ್ರಿ, ಓಕೆ, ಅವ್ರ ಹೆಸರು ಬರ್ತಾ ಇದೆ.
ಶಾಸ್ತ್ರಿ ಶಾಸ್ತ್ರಿ ಅಂತ
ಸೊ ಏನಿದು, ಇದು ದೊಡ್ಡ ಲೆವೆಲ್ ಲಿಂಕ್ ಇದೆ ಅಂತ ಅಂತೀರಾ?
ಇದೆ ಇದೆ ಖಂಡಿತ.
ಆಮೇಲೆ ಇನ್ನೊಂದು,
PR ಗಳು ಇದಾರೆ ಇದ್ರಿಂದ ಅವ್ರಿಗೆ.
ಹಾ ಹಾ
PR ಗಳು ಒಂದ್ಸರಿ ತಗ್ಲಾಕೊಂಡಿದ್ರು ಚಂದ್ರಣ್ಣನ ಹತ್ರನೇ.
ಹ್ಮ್ ಹ್ಮ್
ಅದು ಅದು ನಾನೇ ಅಂತ ಅನ್ಕೊಂಡು ಇವನು ಅದನ್ನು ದೊಡ್ಡ ಸುದ್ದಿ ಮಾಡ್ಬಿಟ್ಟಿದ್ದ.
ಓಕೆ,
ಅಷ್ಟ್ರೊಳಗೆ ದೇವ್ರ ರೀತಿ ಚಂದ್ರಣ್ಣ ಅದನ್ನ ಎಲ್ರಿಗೂ ತೋರಿಸಿ ಅದನ್ನ ರಿವೀಲ್ ಮಾಡ್ತು ಯಾರು PR.
ಹಾ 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 ಈಗ ಇನ್ನೊಂದು ಕ್ಲಾರಿಟಿ ಕೊಟ್ಬಿಡಿ. ಆಕ್ಚುಲಿ ನಿಮ್ಮನ್ನ SIT investigation ಮಾಡಿದ್ರಲ್ಲ, ಸೊ ಅಲ್ಲಿ ಏನೇನಾಯ್ತು?
ಇಲ್ಲ ಇಲ್ಲ, ಅದು ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಆಗಿದ್ರೆ ಒಳ್ಳೇದು ಅನ್ಸುತ್ತೆ.
ಕಾನ್ಫಿಡೆನ್ಷಿಯಲ್, ಓಕೆ,
ಬಟ್ ಅದೇ SIT ಕರೆದ್ರು, ಯಾಕೆ ಕರೆದ್ರು ಅಂದ್ರೆ, ಈಗ ನಾನು ಸುತ್ತಮುತ್ತ ಪ್ರದೇಶಗಳಲ್ಲಿ ಓಡಾಡಿದ್ರಿಂದ, ಅಲ್ಲಿ ತುಂಬಾ ಜನ ಮಾತಾಡ್ಸಿದ್ರಿಂದ, ಮತ್ತೆ ಆ ಕಾಡುಗಳಿಗೆ ಅಲ್ಲಿ ನಾನು ಭೇಟಿ ಕೊಟ್ಟಿದ್ರಿಂದ ನನಗೆ ಏನಾದ್ರು ಒಂದು ಮಾಹಿತಿಗಳು ಗೊತ್ತಿದ್ರೆ ಅದು ನಮಗೆ ತಿಳಿಸಿ ಅಂತ ನೋಟಿಸ್ ಕೊಟ್ಟು ಕರೆದಿರ್ತಾರೆ.
ಹಾ ಹಾ ಓಕೆ,
ನಾನದು ಯಾವತ್ತು 3ನೇ ತಾರೀಕೆಲ್ಲ ಕೊಟ್ಟಿರ್ತಾರೆ, ಹೋಗ್ತೀನಿ. ಬಟ್ ಅವತ್ತಿನ ದಿನ ಸಾಲಲ್ಲ, ಮತ್ತೆ 4, 5 ಒಟ್ಟಿನಲ್ಲಿ ಅದೇ ಒಂದು 7 ದಿನಗಳು ಹಿಡಿಯುತ್ತೆ ನನಗೆ
ಹ್ಮ್ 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 ಆಮೇಲೆ ಇನ್ನೊಂದು,
ಕಂಪ್ಲೀಟ್ ಆಗಿ ಎಲ್ಲ ತಿಳಿಸಿ ನಂದು ವಿಡಿಯೋ ಸ್ಟೇಟ್ಮೆಂಟ್ ಎಲ್ಲ ಕೊಡೋ ಅಷ್ಟ್ರೊಳಗೆ, ಎಲ್ಲ ಸಬ್ಮಿಟ್ ಮಾಡಿ ಎಲ್ಲ ಪ್ರೂಫ್ ಕೊಡೋ ಅಷ್ಟ್ರೊಳಗೆ.
ಓಕೆ, ಹೇಳಿ ಹೇಳಿ ಹೇಳಿ.
ಅದೇ ಇದೇ ಸಂಬಂಧಕ್ಕೆ ನಾನು ಎನ್ಕ್ವೈರಿಗೆ.
ಬಟ್ ಇಲ್ಲಿ ಆಕ್ಚುಲಿ ನಾವು ಕೆಲವೊಂದು ಸುದ್ದಿಗೆ ಹೇಳಿ ಬರ್ತಾ ಇದೆ ಏನಪ್ಪಾ ಅಂದ್ರೆ, ನಿಮ್ಮ ತಪ್ಪಿಗೆ ನಿಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ, ಅಂದ್ರೆ ನಿಮ್ಮನ್ನ ಲಾಕ್ ಮಾಡ್ತಾ ಇದ್ದಾರೆ, ನೀವು ಅವ್ರ ಅಂದ್ರೆ ಧರ್ಮದ ವಿರುದ್ಧ ನೀವೊಂದು ಷಡ್ಯಂತ್ರ ಮಾಡಿದಿರಾ, ನಿಮ್ದೇನ್ ತಂಡ ಇದೆ, ನೀವೆಲ್ಲ ಸೇರ್ಕೊಂಡು ಈ ತರ ಷಡ್ಯಂತ್ರ ಮಾಡ್ತಾ ಇದ್ದೀರಾ, ಹಾಗಾಗಿ ನಿಮ್ಮನ್ನ ಇನ್ವೆಸ್ಟಿಗೇಷನ್ ಕರ್ಕೊಂಡು ಹೋಗಿದ್ದಾರೆ, ನಿಮ್ಮನ್ನ ಲಾಕ್ ಮಾಡ್ತಾರೆ. ಸೊ ಈ ರೀತಿ ಸುದ್ದಿಗಳು ಹೊರದಾಡ್ತಾ ಇದೆ, ಏನ್ ಹೇಳ್ತೀರಾ ಇದಕ್ಕೆ?
ಅಲ್ಲ ಅಲ್ಲ, ಅದು ಬರೀ ಸುದ್ದಿಗಳಷ್ಟೇನೆ. ಈಗ ನಾನು ತಪ್ಪು ಮಾಡಿದೀನಿ ಹಾಗೆ ಹೇಗೆ ಅಂತಾರಲ್ಲ, ಹಂಗಿದ್ದಿದ್ರೆ ನಾನೇ ಯಾಕೆ ಈಗ ಆಚೆ ಬರ್ತಾ ಇದ್ದೆ. ಅದು ಇರ್ಲಿ, SIT ಅವ್ರಿಗೆ ಏನೀಗ ಒಂದು SIT form ಆಗಿರೋದು ಯಾಕೆ ಅಂತ ತಿಳ್ಕೊಬೇಕಲ್ವ ಫಸ್ಟ್.
ಹ್ಮ್ ಹ್ಮ್
ಅವರು ಫಾರ್ಮ್ ಆಗಿರೋದು ಬಂದು ಯಾವ್ದದು ಆತ ಏನ್ ಬುರುಡೆ ತಂದಿದ್ದಾನೆ, ಮತ್ತೆ ಆತ ಏನ್ ದುಡ್ಡು ಕೊಟ್ಟಿದ್ದಾನೆ, ಆ ಇದ್ರ ಮೇಲೆ SIT form ಆಗಿರೋದು.
ಓಕೆ, ಹಾ ಹಾ
ಇವ್ರುಗಳು ನಾನ್ ಅದೇನೋ ಮಾಡ್ದೆ ಇದೇನೋ ಮಾಡ್ದೆ ಅನ್ನೋದಕ್ಕೆ ಅವ್ರು ಅರೆಸ್ಟ್ ಮಾಡೋದಕ್ಕೆ ಅವ್ರಿಗೆ ಬರೀ ಅದೇ ಕೆಲ್ಸನ.
ಇವಾಗ ಅಂದ್ರೆ ಈಗ ಚಂದನಗೌಡ ಆರೋಪದಲ್ಲಿ ಕಂಪ್ಲೀಟ್ಲಿ ರಾಂಗ್ ಅಂತಾರ ಸುಮಂತ್ ಅವ್ರದ್ದು?
ಕಂಪ್ಲೀಟ್ಲಿ ಅನ್ನೋದ್ಕಿಂತ ಅದೇ ಅರ್ಥ ಏನಿದೆ ಅದ್ರಲ್ಲಿ, ಅವ್ನು ಏನ್ ಮಾಡ್ತಾ ಇದ್ದಾನೆ ಅವನು? ಒಂದ್ ಮೀಡಿಯಾದಲ್ಲಿ ಒಂದ್ ತರ ಹೇಳ್ತಾನೆ, ಇನ್ನೊಂದ್ ಮೀಡಿಯಾದಲ್ಲಿ ಅದೆಲ್ಲ ಜ್ಯೂಸ್ ಅಂಗಡಿಲಿ 2 ಅವರ್ ಕುತ್ಕೊಂಡು ಮಾತಾಡ್ದ ಅಂತಾನೆ, ಇನ್ನೊಂದ್ರಲ್ಲಿ ಓಮ್ ನಿಲ್ಲಿ ಅಂತಾನೆ.
ಹ್ಮ್ ಹ್ಮ್ ಅಲ್ಲ, ಚಂದನಗೌಡ ಮೇಲೆ ಆರೋಪ ಮಾಡಿದ್ರೆ ಏನ್ ಸಿಗುತ್ತೆ ಅಂತ ಅವ್ರಿಗೆ?
ಅಲ್ಲ, ವ್ಯೂಸ್ ಸಿಗುತ್ತೆ. ಈಗ ನೋಡಿ, ಈಗ ಅವನ ಆರೋಪ ಮಾಡ್ತಾ ಇದ್ದಾನೆ, ಅವನ್ ಎಲ್ಲೆಲ್ಲ ಆರೋಪ ಮಾಡಿದಾನೆ ಆ ಸುದ್ದಿ ಇಟ್ಕೊಂಡು ಮತ್ತೆ ಯಾವ್ದು ನಿಮ್ದೇ ಇರುವಂತ ಟೀಮ್ ಇದೆಯಲ್ಲ ಅವ್ರುಗಳು ವಿಡಿಯೋ ಮಾಡಿದ್ರು ಏನ್ ಮಾಡಿದಾರೆ ಅದನ್ನ ಗಮನಿಸಿ, ಎಲ್ಲ ವ್ಯೂಸ್ ನೋಡಿ
ಹ್ಮ್ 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 ಹ್ಮ್
ಹೆಂಗೆ ಐಪಲ್ಲಿದೆ. ಅದೇ ಇದು ಒಂದ್ ರೀತಿ ಏನು ಅಂದ್ರೆ, ಅದೇ ಇವ್ರು ಯಾರು ಬಂದು ಇವ್ರ ವಿರುದ್ಧ ಮಾತಾಡ್ಬಾರ್ದು ಅಥವಾ ಈ ರೀತಿ ಒಂದು ಇದನ್ನ ಬಿಲ್ಡ್ ಮಾಡ್ಕೊಂಡು ಅವರು ಮಾಡ್ತಾ ಇದ್ದಾರೆ.
ಹಾ ಹಾ. ಈಗ
ಅದೇ ಈಗ ಕಂಪ್ಲೀಟ್ ಆಗಿ ಅವರು ಎಕ್ಸ್ಪೋಸ್ ಆದ್ರಲ್ಲ. ಈಗ ನೋಡಿ, ಈಗ ನಮ್ಮ ಮೇಲ್ ಮಾಡಿ ಇದ್ದಿದ್ರೆ ನಾವು ಬೇಕಾ ಸ್ವಲ್ಪ ಸೈಲೆಂಟ್ ಆಗಿ ಕಾಮನ್ ಹಾಗೆ ಹೀಗೆ ಕಾಮನ್ ಅನ್ನೋದ್ಕಿಂತ ನಮ್ಗೆ ಅಷ್ಟು ಎಕ್ಸ್ಪೋಸ್ ಮಾಡೋದು ನಮ್ಗೆ ನಮ್ಗೆ ನಾನಾದ್ರೆ ನಾನು ಆಗ್ತಾನೆ ಇರ್ಲಿಲ್ಲ ನನ್ಗೆ ಕಂಪ್ಲೀಟ್ ಆಗಿ.
ಅವರು ಇನ್ನೊಂದು ಆರೋಪ ಮಾಡ್ತಾರೆ.
ಚಂದನಣ್ಣನ ಎಕ್ಸ್ಪೋಸ್ ಮಾಡಿದ್ದು ಒಂದ್ ರೀತಿ ದೇವರಿದ್ದಾನೆ ಅಂತಾರಲ್ಲ, ಅದು ಪ್ರೂವ್ ಆಗೋಯ್ತು ನೋಡಿ.
ಹಾ,
ಈಗ ಅವ್ರನ್ನ ಅದೇ ಅವ್ರ ಎಕ್ಸ್ಪೋಸ್ ಮಾಡೋದಕ್ಕೆ ಬಂದು ಅವ್ರು ಎಕ್ಸ್ಪೋಸ್ ಆಗಿದ್ದಾರೆ. ಕಮ್ಮಿ ಅಲ್ಲ ಚಂದ್ರಣ್ಣನ ಬಗ್ಗೆ ಮಾತನಾಡ್ಬೇಕು ಅಂದ್ರೆ ಆಕ್ಚುಲಿ ಅವರು ಲೈವ್ ಅಲ್ಲಿ ಎಲೆಕ್ಷನ್ ನಿಂತಾಗ ಊರೂರಲ್ಲಿ ಲೈವಿಗೆ ಲೈವ್ ಆನ್ಸರ್ ಕೊಟ್ಟವ್ರು ಅವರು.
ಹೌದೌದು.
ಅಂತಂದ್ರಲ್ಲಿ ಇವರು ಏನ್ ಸಾಮಾನ್ಯದವ್ರು ಅನ್ಕೊಂಡು ಅವ್ರನ್ನ ತಗೊಂಡ್ ಬಂದ್ರು.
ಇಲ್ಲಿ ನನ್ನ ಉದ್ದೇಶ ಇಷ್ಟೇ, ಆಕ್ಚುಲಿ ಯಾರೇ ಆಗ್ಲಿ ಆ ಜಾಗದಲ್ಲಿ ಚಂದನಗೌಡರಾಗಿರ್ಲಿ ಅಥವಾ ಬೇರೆ ಆಗಿರ್ಲಿ, ಯಾರೇ ಆಗಿರ್ಲಿ, ಒಬ್ಬ ಏನೋ ಒಂದು ಸಣ್ಣ ಲೆವೆಲ್ ಇಂದ ದೊಡ್ಡ ಲೆವೆಲ್ಗೆ ಒಂದು ಸಾಧನೆ ಮಾಡಿ ಬೆಳೆದಿರ್ತಾರೆ ಅಂತಂದ್ರೆ ಅವ್ರ ಮೇಲೆ ತಪ್ಪಿದ್ರೆ ಆರೋಪ ಮಾಡ್ಬೋದು, ಯಾರೇ ಆಗಲಿ ಆರೋಪ ಮಾಡೋಣ, ತಪ್ಪಿಲ್ಲದೇನೆ ಆರೋಪ ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ.
ಆರೋಪ ಅಲ್ಲ, ಆರೋಪ ಮಾಡ್ಲಿ, ತೊಂದ್ರೆ ಇಲ್ಲ, ಅದು ತೋರ್ಸ್ಲಿ, ದಾಖಲೆ ತೋರ್ಸ್ಲಿ, ಅದಕ್ಕೆ ಒಂದ್ ಇದಾದ್ರೂ ತೋರಿಸ್ಲಿ ಅಷ್ಟೇ.
ಸೊ ಅದಕ್ಕಾಗಿ ನಾನು ಅವ್ರನ್ನೆಲ್ಲ ಇದ್ ಹ್ಮ್ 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 ಸೊ ಯಾವುದೇ ಕಾರಣಕ್ಕೂ ಅವ್ರು ತಪ್ಪಿಲ್ಲ ಅಂತ ನೀವು ಹೇಳ್ತೀರಿ.
ಯಾವ್ದೇ ಕಾರಣಕ್ಕೂ ತಪ್ಪಿಲ್ಲ. ಇದಕ್ಕೆ ನನ್ನೇ ಅಲ್ಲ ಮೀಡಿಯೇಟರ್ ಆಗಿ ಇಟ್ಕೊಂಡಿರೋದು ಅವನಲ್ಲಿ.
ಹೌದು, ನಿಮ್ಮ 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 ರೆಫರೆನ್ಸ್ ಮೇಲೆ ಹೇಳಿದ್ದವರು. ಅದಾದ್ಮೇಲೆ ನಮ್ಮ ಚಿಟ್ ಚಾಟ್ ಮಾಡ್ತಾರೆ.
ನನ್ ರೆಫರೆನ್ಸ್ ಮೇಲೆ ನಾನೇ ಏನು ಮಾಡಿಲ್ಲ ಅಂದ್ರೆ ಅದೇ ಸರಿ.
ಹೌದು, ಆಕ್ಚುಲಿ ಅವರು ನಿಮ್ಮ ರೆಫರೆನ್ಸ್ ನೀವು ಹೇಳಿದ ಮಾತನ್ನ ಕೇಳಿ ಮತ್ತೆ ಕಮೆಂಟ್ಸ್ ಗಳು ಬಂತಲ್ಲ, ಆ ಕಮೆಂಟ್ಸ್ ನ ಆಧಾರದ ಮೇಲೆ ನಾನು ಅವ್ರ ಮೇಲೆ ಒಂದು ಆರೋಪ ಮಾಡಿದೆ, ಈ ದುಡ್ಡು ಎಲ್ಲಿಂದ ಬಂತು, ಬಟ್ಟೆ ಅಂಗಡಿಗೆ ಬಂದ ಬಟ್ಟೆ ಅಂಗಡಿ ಇನ್ವೆಸ್ಟ್ ಮಾಡಿಲ್ಲ, ಈ ದುಡ್ಡು ಎಲ್ಲಿಂದ ಬಂತು ಅಂತ ಆರೋಪ ಮಾಡಿದೆ ಅಂತ ಅವ್ರು ಹೇಳಿದ್ರು. ಕ್ಲಿಯರ್ ಕಟ್ ಆಗಿ ಅವರೇ ಹೇಳಿದ್ರು.
ಹಾ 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 ಹಾ
ಸೊ ಹಂಗಾಗಿ ಮೇನ್ ಅಜೆಂಡಾ ಇರೋದು ನಿಮ್ಮ ಇದ್ರಲ್ಲೇ, ಅಂದ್ರೆ ನಿಮ್ಮ ಹೆಸರಲ್ಲೇ ಬಂದಿರೋದು ಅದು.
ನಿಜ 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 ನಿಜ. ಅಲ್ಲ, ಈಗ ಸಂದರ್ಭ ಎಲ್ಲ ಕಂಪ್ಲೀಟ್ ಆಗಿ ತೋರ್ಸಿದೆ. ಈಗ ನಾನು ಹೇಳ್ತಾ ಇದ್ದೀನಿ, ಎಲ್ರಿಗೂ ಹೇಳ್ತಾ ಇದ್ದೀನಿ ನಾನು. ಅವನಲ್ದಲ್ಲೇ ನನ್ಗೆ ಯಾರು ಸಪೋರ್ಟಿವ್ ಮಾಡೋರ್ಗುನು ಹೇಳ್ತಾ ಇದ್ದೀನಿ, ನನ್ ಮೇಲೆ ಇಡಿ ತನಿಖೆ ಆಗೋದಿಕ್ಕೆ ನೀವು ಕಂಪ್ಲೇಂಟ್ ಕೊಡಿ, ಯಾಕ್ ಬಿಡ್ಲಿ ಅದು. ಒಂದ್ ರೀತಿ ಈಗ ನೋಡಿ, SIT ಹೋಗಿ ಬಂದು ಶುದ್ಧಿ ಆಗಿ ಬಂದಿರೋ ತರ ಇದು.
ಹಾ
ಈಗ ನೋಡಿ, SIT ತಪ್ಪು ಮಾಡಿರೋ ಬಂದಿದ್ರೆ ಅರೆಸ್ಟ್ ಆಗ್ತಾ ಇದ್ದೆ, ತಪ್ಪಿತ್ತು ಅನ್ನೋದು ಪ್ರೂವ್ ಆಗ್ತಾ ಇತ್ತು.
ಒಂದು ಹಾ ಹಾ
ಅದೇ ರೀತಿ ಈಗ ಇಡಿ ತನಿಖೆ ಫೈನಾನ್ಸ್ ಅಲ್ಲೂ ನಾನು SIT ನನ್ನ ಕಂಪ್ಲೀಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಆಗಿರ್ಲಿ, ಬ್ಯಾಂಕ್ ಅಕೌಂಟ್ ನಂಬರ್ ಎಲ್ಲ ಕಂಪ್ಲೀಟ್ ಆಗಿ ತಗೊಂಡಿದ್ದಾರೆ.
ಸೊ ಹಾ.
ಬಟ್ ಅದೇ ಈಗ ಹೇಳ್ತಾ ಇದ್ದೀನಲ್ಲ, ಇದು ಒಂದು ಇವ್ರ ಕಡೆಯಿಂದನೂ ಒಂದು ಆಗ್ಬಿಡ್ಲಿ ಸಪ್ರೇಟ್ ಆಗಿ ಅಂತ ನಾನು ಕೇಳ್ತಾ ಇದ್ದೀನಿ.
ಇಷ್ಟೆಲ್ಲ ತನಿಖೆಗಳಾದ್ರೂ ನಿಮ್ಗೆ ಯಾವುದೇ ರೀತಿ ಭಯ ಇಲ್ಲ ಅಂದ್ರೆ ನೀವು ಕಂಪ್ಲೀಟ್ಲಿ ಪರ್ಫೆಕ್ಟ್ ಆಗಿದ್ದೀರಾ ಅಂದ್ರೆ ಮೀನ್ಸ್?
ಇಲ್ಲ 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 ಇಲ್ಲ, ಪರ್ಫೆಕ್ಟ್ ಆಗಿದ್ದೀವಿ. ಈಗ ನಮ್ಗೆ ಮಾಧ್ಯಮಗಳಿಂದ ಸುದ್ದಿ ಯಾವ ರೀತಿ ಬರ್ತಾ ಇದೆ ಅನ್ನೋದೊಂದು ಬಿಟ್ರೆ, ಇನ್ ತನಿಖೆ ಪಾಡಿಗೆ ತನಿಖೆಗೆ ನಮ್ಗೆ ಖುಷಿ ಆಗ್ತದೆ.
ಹಾ ಹಾ
ಅದನ್ನ ನಾವು ಹೋಗೋದೇ ಖುಷಿ ಆಗ್ತದೆ. ನಾನು ಬೇಕಾದ್ರೆ ಇನ್ನೂ ಒಂದ್ಸರಿ ಕರೆದ್ರು ಹೋಗ್ತೀನಿ ನಾನು.
So okay, thank you Abhishek ಅವರೇ, ಕ್ಲಾರಿಟಿ ಕೊಟ್ರಿ. ಆಕ್ಚುಲಿ ನನ್ನ ಉದ್ದೇಶ ಇಷ್ಟೇ, ಇಲ್ಲಿ ನೀವು ನಿಮ್ಮ ಪರ ಅವ್ರ ಪರ ಅನ್ನೋದಲ್ಲ ನಂದು. ಏನಪ್ಪಾ ಅಂತಂದ್ರೆ ಯಾವುದೋ ವ್ಯಕ್ತಿ ಮೇಲೆ ಸುಮ್ಮನೆ ಆರೋಪ ಮಾಡಬಾರ್ದು, ಅದೇನೇ ಆಗಿರ್ಲಿ.
ಹೌದೌದು,
ಈಗ ತಪ್ಪಿದೆಯಾ ಆರೋಪ ಮಾಡೋಣ, ಯಾಕಂದ್ರೆ ಸಮಾಜಕ್ಕೆ ಮುಖವಾಡ ಹಾಕೊಂಡು ಮಾತನಾಡುವಂತ ಯೂಟ್ಯೂಬರ್ ಆಗಿದ್ರೆ ಮುಖವಾಡ ಕಳಿಸ್ಲಿ, ಇವನ್ ಚಂದನ್ ಗೌಡ ಆಗಿರ್ಲಿ ಬೇರೆ ಆಗಿರ್ಲಿ. ಬಟ್ ಕ್ಲೀನ್ ಇದ್ದಾಗ, ಅಂದ್ರೆ ಅವರು ಫೇಸು ಏನಿದೆಯೋ ಅದು ಡೈರೆಕ್ಟ್ ಇದ್ದಾಗ ಸುಮ್ನೆ ಅವ್ರ ಮೇಲೆ ಆರೋಪ ಮಾಡೋದು ನಾನು ಸಹಿಸೋದಿಲ್ಲ. ಅದಕ್ಕೆ ಅವ್ರನ್ನ ನಾನು ಎಷ್ಟು ಆಡಿಯೋಗಳನ್ನ ನಾನು ಇದ್ ಮಾಡಿದೆ, ಮತ್ತೆ ಅವ್ರ ಜೊತೆ ಚಿಟ್ಚಾಟ್ ಮಾಡಿದೆ, ಅವ್ರನ್ನ ಕ್ವಶನ್ ಮಾಡಿದೆ, ಎಲ್ಲ ಮಾಡಿದೆ. ಬಟ್ ಅವ್ರು ಹೇಳಿದ್ದೇನಪ್ಪ ಅಂದ್ರೆ ಫೈನಲ್ ಆಗಿ ಏನ್ ಹೇಳಿದ್ರು ಅಂದ್ರೆ, ನನಗೆ ಕಮೆಂಟ್ಸ್ ಬಂತು ಸೋಷಿಯಲ್ ಮೀಡಿಯಾದಲ್ಲಿ, ಕಮೆಂಟ್ಸ್ಗಳನ್ನ ಆಧಾರವಾಗಿ ಇಟ್ಕೊಂಡು ನಾನು ಜಸ್ಟ್ ಒಂದು ಪ್ರಶ್ನೆನ ರೈಸ್ ಮಾಡಿದೆ, ಎಲ್ಲಿಂದ ಬಂತು ದುಡ್ಡು ಚಂದನ್ ಗೌಡಗೆ ಅಂತ ಪ್ರಶ್ನೆ ರೈಸ್ ಮಾಡಿದೆ ಅಂತ ಅವ್ರು ಯೂಟರ್ನ್ ನೋಡೋದಂಗೆ ಇತ್ತು. ಅದು ಆಕ್ಚುಲಿ ನಿಮ್ಮಿಂದ ಒಂದು ಕ್ಲಾರಿಟಿ ಬೇಕಾಯ್ತು ನನಗೆ, ಯಾಕಂದ್ರೆ
ಆಕ್ಷನ್ ಅದೇ ತಗೊಳ್ತೀನಿ. ಈಗ ಆಲ್ರೆಡಿ ಎಕ್ಸ್ಪೋಸ್ ಆಗಿ ಆಯ್ತು. ಬಟ್ ಏನು ಅಂದ್ರೆ ಇದ್ರ ನಮ್ಮ ಮನೆಯವ್ರಿಗೂ ಸ್ವಲ್ಪ ಹರ್ಟ್ ಆಗಿದೆ, ಸ್ವಲ್ಪ ಎಲ್ಲ ಜಾಸ್ತಿನೇ ಹರ್ಟ್ ಆಗಿದೆ.
ಹಾ ಹಾ ಹಾ
ಯಾಕಂದ್ರೆ ಅವ್ರಿಗೆ ಇದೊಂದು ವಿಚಾರದಲ್ಲಿ ಅಷ್ಟೇ, ಬೇರೆದ್ರಲ್ಲೆಲ್ಲ ಅವರೆಲ್ಲ ನಾರ್ಮಲ್ ಆಗಿದ್ದಾರೆ.
ಹಾ ಹಾ
ಆ ಕಾರಣದಿಂದ ಈಗ ನಾನು ಅದೇ ನಿನ್ನೆ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೆ. ಬಟ್ ಅವರು ಅದೇ ಇದು ಕೋರ್ಟ್ ನಲ್ಲಿ ಅದೇ ಪೊಲೀಸ್ ಸೆಕ್ಷನ್ಸ್ ಬರ್ದೇ ಇರೋದ್ರಿಂದ ಕೋರ್ಟ್ ಹಾಕೋಬೇಕು.
ಹಾ ಹಾ
ಇವತ್ತು ನಾನು ಹೋಗಿ ಅದನ್ನ ಫೈಲ್ ಮಾಡ್ತಾ ಇದ್ದೀನಿ.
ಹಾ ಹಾ ಹಾ
ಅದ್ ಬಿಟ್ರೆ ಅದೇ ಇನ್ನ ಅದೇ ಅವ್ರಿಗೆ ಏನಾಗುತ್ತೆ ಪರಿಣಾಮ ಅನ್ನೋದು ಗೊತ್ತಾಗ್ಬೇಕು. ನೆಕ್ಸ್ಟ್ ಇನ್ನೊಬ್ರಿಗೆ ಅರ್ಥ ಆಗ್ಬೇಕದು.
ಯಾಕೆಂದ್ರೆ ಇದೊಂದು ಪಾಠ ಆಗ್ಬೇಕು. ಒಂದ್ ವೇಳೆ ಅವರು ಸುಮ್ನೆ ಆರೋಪ ಮಾಡಿದ್ರೆ ಇನ್ ಬೇರೆ ಯಾರು ಆ ರೀತಿ ಮಾಡಬಾರ್ದು ಅನ್ನೋದು ಉದ್ದೇಶ, ಅಷ್ಟೇ ಉದ್ದೇಶ.
ಅಷ್ಟೇ ಅಷ್ಟೇ ಅಷ್ಟೇ, ಹೌದು ಹೌದು. ಅದೇ ಅದೇ ಏನಿಲ್ಲ, ಜಸ್ಟ್ ಅವನು ನನ್ನ ಫ್ರೆಂಡ್ ಅನ್ನೋದು ಪ್ರೂವ್ ಮಾಡ್ಕೊಬಿಡ್ಲಿ ಸರ್, ಸಾಕು.
ಓಕೆ ಓಕೆ. ಸೊ ಅಂದ್ರೆ ನಿಮ್ಗೆ ಅದಕ್ಕಿಂತ ಮುಂಚೆ ಅವ್ರಿಗೂ ನಿಮ್ಗೆ ಯಾವುದೇ ರೀತಿ ಕಾಂಟ್ಯಾಕ್ಟ್ ಇಲ್ಲ?
ಕಾಂಟ್ಯಾಕ್ಟ್ ಇಲ್ಲ ಸರ್. ಈಗ ಕಾಲ್ ಲಿಸ್ಟ್ ನಾನು ತೋರಿಸಿದ್ದೀನಿ, ಅವನು ಅವನ ಹತ್ರ ನಂದು ಏನಾದ್ರು ಕಾಲ್ ಲಿಸ್ಟ್ ಇದೆ ತೋರಿಸ್ಲಿ, ತೋರಿಸ್ಬಿಟ್ಟು ಫ್ರೆಂಡ್ ಅನ್ನೋದು ಪ್ರೂವ್ ಮಾಡ್ಕೊಬಿಡ್ಲಿ, ವಾಟ್ಸಪ್ ಚಾಟಿಂಗ್ ತೋರಿಸ್ಲಿ.
ಹಾ.
ಅದ್ ಬಿಟ್ರೆ ಅದೇ ಪ್ರೂವ್ ಮಾಡ್ಕೊಳ್ಳಿ ಸರ್, ಸಾಕಷ್ಟು ಪ್ರೂವ್ ಮಾಡ್ಕೊಳ್ಳಿ.
ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ಇನ್ನೊಂದು ಎಲೆಕ್ಷನ್, ಚಂದನ್ ಅವ್ರು ಎಲೆಕ್ಷನ್ ನಿಂತಾಗ ಅವ್ರ ಜೊತೆ ನೀವು ಅವರು ಎಲ್ಲ ಇದ್ರಿ, ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರಿ ಅನ್ನೋದನ್ನ ಮಾತು ಹೇಳಿದ್ರು.
ನಾನು ಹೋಗಿದ್ದು ಫಸ್ಟ್ ಎಲೆಕ್ಷನ್ ಅಲ್ಲಿ, ಸೆಕೆಂಡ್ ಎಲೆಕ್ಷನ್ ಅಲ್ಲಿ ಇವನು ಬಂದಿದ್.
ಹ್ಮ್.
ನಾನು ಸೆಕೆಂಡ್ ಎಲೆಕ್ಷನ್ ನಾನು ಹೋಗಿ ಹಿಂಗ್ ಹೋಗಿ ವಾಪಸ್ ಬಂದಿದ್ದೆ.
ಹಾ ಹಾ ಹಾ. ಓಕೆ.
ಅದು ಬಿಟ್ರೆ ನಾನು ಮುಖಾಮುಖಿ ಭೇಟಿ ಆಗಿರೋದೇ ಯಾವಾಗ, ಅದೇ ಬಟ್ಟೆ ಅಂಗಡಿಲಿ ಒಬ್ಬ ಅವಾಗ ಪರಿಚಯ ಆಗಿರೋದು.
ಹಾ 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 ಹಾ.
ಅಲ್ಲಿ ಅಷ್ಟು ಜನ ಇದಾರೆ, ಅಷ್ಟು ಜನ ಮಧ್ಯೆ ಇವನೊಬ್ಬ ಪರಿಚಯ ನಂಬರ್ ತಗೊಂಡು ಅಷ್ಟೊಂದ್ ಜೊತೆ ಮಾತಾಡಿದ್ದೀನಿ.
ಹ್ಮ್. ಓಕೆ.
ಅದ್ರಲ್ಲಿ ಯಾರಿಗೂ ಹೇಳ್ದೆ ಇರೋದ್ ಇವ್ನಿಗೆ ಹೇಳ್ಬಿಟ್ಟಿದ್ದೀನಿ. ಆಯ್ತು, ನಾನು ನೀನ್ ಒಬ್ನಿಗೆನ ಹೇಳಿರೋದು, ಅವನಿಗಿಂತ ಹಳೊಬ್ರು ಫ್ರೆಂಡ್ಸ್ ಇದಾರೆ, ಅವ್ರಗಳಿಗೆ ನಾನು ಇವನ ಹತ್ರ ಏನ್ ಹೇಳಿದೀನಿ ಅಂತ ಆರೋಪ ಮಾಡ್ತಾರೆ. ಅದನ್ನ ಅವ್ರ ಹತ್ರ ಹೇಳಿದ್ರೆ ಅವ್ರು ಬಂದ್ ಮುಂದೆ ಹೇಳ್ಬೇಕಿತ್ತಾನೆ.
ಹ್ಮ್ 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 ಹ್ಮ್.
ಇನ್ನೂ ಸಾಕಷ್ಟು ಜನ ಯೂಟ್ಯೂಬರ್ಸ್ ಗಳಿದ್ದಾರೆ, ಪರಿಚಯ ಇದಾರೆ, ಅವ್ರು ಬಂದ್ ಹೇಳ್ಬೇಕು ತಾನೆ.
ಹೌದು.
ಎಲ್ಲ ಪ್ರಚಾರದ ಹುಚ್ಚು ಸರ್. ಅವನು ಈಗ ಬಂದ್ ಬಿಟ್ಟಿದ್ದಾನೆ, ಈಗ ಎಕ್ಸ್ಪೋಸ್ ಆದ. ಈಗ ಅದೇ ಅವನೇನಾದ್ರು ಒಂದು ಅದೇ ಕಂಪ್ಲೀಟ್ ಅದೇ ಅವನು ಬಿಟ್ಟಿಲ್ಲ ಸರ್. ಈಗ ನಂದು ಏನು ಕ್ರಮ ತಗೊಳ್ಬೇಕು ನಾನು ತಗೊಳ್ತೀನಿ.
Okay okay Abhishek, okay, thank you very much.
Okay okay, thank you, thank you sir, thank you sir.
ಸಾಕು ಬಿಡಿ, ಕಟ್ ಮಾಡಿ.